ಶ್ರೀ ರಾಜರಾಜೇಶ್ವರಿ ಕ್ಷೇತ್ರ ಕರ್ಣಂಗೇರಿ, ಮಡಿಕೇರಿ. ಹಚ್ಚ ಹಸಿರ ಪರಿಸರದಲ್ಲಿ ಸುಮಾರು ಎಂಬತ್ತು ವರ್ಷಗಳಿಂದ ಶ್ರೀ ರಾಜರಾಜೇಶ್ವರಿ ದೇವಿಯ ಆರಾಧನೆ. ದೇವಿಯ ಅನುಗ್ರಹದಿಂದ ನಂಬಿದವರಿಗೆ ಮಕ್ಕಳ ಭಾಗ್ಯ, ಆರೋಗ್ಯ ಭಾಗ್ಯ, ಕಷ್ಟ ಕಾರ್ಪಣ್ಯದಿಂದ ಪಾರು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಶ್ರೀ ದೇವಿಯ ದರ್ಶನ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಜಾತ್ರಾ ಮಹೋತ್ಸವ, ರಥೋತ್ಸವ. ಕೊಡಗು ಸೇರಿದಂತೆ ಹೊರ ರಾಜ್ಯ, ಹೊರ ಜಿಲ್ಲೆಗಳಿಂದ ಆಗಮಿಸುವ ಭಕ್ತರು. ನಂಬಿದರನ್ನು ಕೈಬಿಡದ ಮಹಾದೈವತೆ ಶ್ರೀ ರಾಜರಾಜೇಶ್ವರಿ. ಜಾತಿ ಮತ ಭೇದವಿಲ್ಲದೆ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು.
ನನ್ನ ಹೆಸರು ಗೋವಿಂದ ಸ್ವಾಮಿ ಅಂತ. ನಾನು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಧರ್ಮದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಈ ಸ್ಥಳದ ಒಂದು ಹೆಸರೇನೆಂದರೆ ಕರ್ಣಂಗೇರಿ ಗ್ರಾಮದಲ್ಲಿರುವಂಥದ್ದು ಇದು. ಇದು ಮತ್ತು ಗುಂಡಿಬೈಲು ಅಂತ ಹೇಳ್ತಾರೆ. ಮತ್ತು ಉಕ್ಕಳದಿಂದ ಪಾಸಾಗಿ ಬರೋದ್ರಿಂದ ಉಕ್ಕಳ ಅಂತ ಸಾ ವಾಡಿಕೆ ಆಗಿ ಬಂದಿದೆ ಅಷ್ಟೇ. ಅದರಿಂದ ನಮ್ಮ ಇದು ಸಾಧಾರಣ ಈ ದೇವಸ್ಥಾನ ಸುಮಾರು ಎಪ್ಪತ್ತಾರು ಎಪ್ಪತ್ತೇಳು ವರ್ಷದಿಂದ ನೆಲೆ ತಗೊಂಡಿದ್ದಾರೆ. ತಾಯಿ ರಾಜೇಶ್ವರಿ ತಾಯಿ ನೆಲೆ ತಗೊಂಡಿದ್ದಾರೆ. ಇದು ನಮ್ಮ ತಂದೆಯವರಾದ ಸಣ್ಣಯ್ಯ ಸ್ವಾಮಿಯವರಿಗೆ ಪ್ರೇರಣೆ ಆಗಿರ್ತದ್ದು. ಅವರು ನಮ್ಮ ತಂದೆಯವರು ಸುಮಾರು ಒಂದು ಅವರ ಮನಸ್ಸಿಗೆ ಬಂದ ಅವ್ರ ಅವರಿಗೆ ಜ್ಞಾನೋದಯ ಆದಾಗಾಗಿ ಅವರ ಮೈ ಮೈ ಮೇಲೆ ಒಂಥರ ಏನೋ ಒಂದು ಆವೇಶ ಆದಾಗಾಗಿ ಅವರು ನಮ್ಮ ಈ ಶಿವ ದೇವಸ್ಥಾನದ ಸ್ಥಳದಲ್ಲಿ ಹುತ್ತ ಇತ್ತು. ಆ ಹುತ್ತದಿಂದ ಹುತ್ತ ಹತ್ರ ಅವರು ಮೂರ್ಛೆ ಹೋಗಿ ಬಿದ್ದು ತಾಯಿಯ ದೇವಸ್ಥಾನವನ್ನು ಇಲ್ಲಿ ಈ ಥರ ಮಾಡಬೇಕು, ಈ ಕಡೆ ಕಟ್ ಕ ಪೂಜೆ ಮಾಡಿ ಅಂತ ಹೇಳಿದಾಗ ಅವರು ಹುಲ್ಲು ಗುಡಿಸಿನಲ್ಲಿ ತಾಯಿಯ ದೇವಸ್ಥಾನವನ್ನು ನೆರಕೆ ಮನೆಯಲ್ಲಿ ಪೂಜೆ ಮಾಡೋಕೆ ಶುರು ಮಾಡಿದರು. ಈ ಈ ಇದು ಸ್ಥಳ ಭಾಳಷ್ಟು ಕಾಡು, ಅಂದರೆ ಕಾಡಿನೊಳಗೆ ಇದ್ದಿದ್ದು, ಇದು ಭಾರಿ ವನ ಇತ್ತು ಆವಾಗ. ಅದು ನಮ್ಮ ನಿಜ ಹೇಳಿದ್ರೆ ನಮ್ಮ ಪಕ್ಕದಲ್ಲೇ ಒಂದು ಸ್ವಲ್ಪ ದೂರ ಬೆಟ್ಟದಲ್ಲಿ ಎಲ್ಲ ಹುಲಿಗಳು ಓಡಾಡ್ತಿತ್ತು. ಹುಲಿ ಸೂಟ್ ಮಾಡಿದ್ದು ನಾನು ಸಮೇತ ನೋಡಿದ್ದೀನಿ. ಆಮೇಲೆ ಕಾಡಹಂದಿಗಳು ಈ ಥರ ಎಲ್ಲ ಇದ್ದ ಸ್ಥಳ ಇದು. ಇದಕ್ಕೆ ರಸ್ತೆ ರಸ್ತೆಯೇ ಇರಲಿಲ್ಲ. ನಾವೆಲ್ಲ ಸಣ್ಣದಾಗಿ ದನಗಳು ರಸ್ತೆಯಲ್ಲಿ ಹೋದಂಗೆ ಹೋಗಿ ಬರ್ತಿದ್ದಿದ್ದು. ಅಂಥ ಸಂದರ್ಭದಲ್ಲಿ ಒಂದು ಸಣ್ಣ ಗುಡಿಸಲಲ್ಲಿ ನಮ್ಮ ತಂದೆಯವರಿಗೆ ಆವೇಶ ಬಂದು ತಾಯಿಯ ಒಂದು ಪ್ರೇರಣೆಯಾಗಿ ಅವರಿಗೆ ಪೂಜೆ ಮಾಡಿದ್ರು. ಪೂಜೆ ಮಾಡೋ ಶುರುವಾದಾಗ ಭಕ್ತಾದಿಗಳು ಸುಮಾರು ಜನ ಅಂತ ಒಂದು ಕಾಡೊಳಗೇ ಕೂಡ ತಾಯಿಯನ್ನು ನಂಬಿ ಬರ್ತಾಯಿದ್ರು. ಆವಾಗಲೇ ಕೂಡ ನಮ್ಮ ತಂದೆಯವರು ಸಾಧಾರಣ ಮೂವತ್ತೈದು ವರ್ಷ ಅವರಿಗೆ ಮೈದುಂಬಿ ಬಂದು ಅವರು ಅವರಿಗೆ ತಾಯಿಯ ಜನಗಳ ಭಕ್ತರಿಗೆ ಒಂದು ವಾಗ್ದಾನನ ಕೊಡ್ತಾಯಿದ್ರು. ಜೊತೆಗೆ ಆ ಸಮಯದಲ್ಲಿ ಕಾಡು ಆಮೇಲೆ ಸ್ವಲ್ಪ ಸ್ವಲ್ಪವಾಗಿ ಒಂದು ಸಣ್ಣ ಮಣ್ಣೆ ಗೋಡೆ ಹೀಗೆ ಸ್ವಲ್ಪ ಹಂಚು ಈ ಥರ ತಂದು ಸ್ವಲ್ಪ ಸ್ವಲ್ಪ ಕಟ್ಟಿಂದ ಕಾಲು ತಲೆ ತಲೆಯಿಂದ ಹೊತ್ಕೊಬಂದಿದ್ದು. ತಲೆ ಹೊತ್ಕೊಬಂದು ಒಂದು ಒಂದೂವರೆ ಕಿಲೋಮೀಟ್ರಿಂದ ತಲೆ ಹೊತ್ಕೊಬಂದು ಅವರು ಮಾ ಕೆಲಸ ಅಂತ ಮಾಡಿದರು. ಅದಾದ ನಂತರ ಸುಮಾರು ಆ ಸಮಯದಲ್ಲಿ ನಮ್ಮ ತಂದೆಯವರು ಸುಮಾರು ಅವರು ಬರೀ ಕೈಗಾರಿಕೆ ಕೂಡ ತುಂಬ ಇತ್ತು. ಈ ನೇಗಿಲು ಕೆತ್ತೋದು ಆ ಥರ ಎಲ್ಲ ಮಾಡೋ ಸುಮ್ಮ ನಮ್ಮ ತಂದೆಯರಿಗಿತ್ತು. ಅಂಥ ಸಂದರ್ಭದಲ್ಲಿ ಆಮೇಲೆ ನಮ್ಮ ತಂದೆಯವರು ಈ ಮುನ್ಸಿಪಲ್ ಕೌನ್ಸಿಲರು ಕೂಡ, ನಾಮಿನೇಟ್ ಕೌನ್ಸಿಲರ್ ಕೂಡ ಆಗಿದ್ದರು.
ಆ ಸಮಯದಲ್ಲಿ. ಹಾಗೆ ನಾವೆಲ್ಲ ಚಿಕ್ಕವರು, ಅವಾಗ ನಾವು ಹೇಳಿದ್ದು ಕೇಳ್ತಿದ್ವು. ಜೊತೆಗೆ ನಮ್ಮ ತಂದೆಯವರಿಗೆ ಹತ್ತು ಮಕ್ಕಳು. ನಮ್ಮ ತಂದೆಯವರಿಗೆ ನಾನೇ ಹಿರಿ ಮಗ, ನಾಲ್ಕು ಹೆಣ್ಣು ಆರು ಗಂಡು, ಹತ್ತು ಮಕ್ಕಳು ಇದ್ದರು. ಹಾಗೆ ನಮ್ಮ ತಂದೆಯವರು ಅಲ್ಲಿ ಆ ಸಮಯದಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಕೆಲಸ ಮಾಡಿ ನಮ್ಮೆಲ್ಲ ಸಾಕ್ತರು. ಆ ಸಾಕು ಬಂದಾಗ ಆ ಸಮಯದಲ್ಲಿ ನಮ್ಮ ತಾಯಿ ದರ್ಶನ ಅವರಿಗೆ ಮೈದುಂಬಿ ಬಂದು ಜನಗಳು ಬರಲಿಕ್ಕಾಯಿತು. ಆವಾಗ ಆ ಸಮಯದಲ್ಲೇ ಕೂಡ ಈ ಕೊಡಗಿನಲ್ಲಾದ್ಯಂತ ಎಲ್ಲ ಕಡೆಯಿಂದ ಬರ್ತೀವಿ. ಶನಿವಾರದಿಂದ ಹಿಡಿದು ಕೊಡ್ಲಿಪೇಟೆ ಈ ಥರ ಕೂಡ ಮೈಸೂರಿಂದ ಬಂದಿದ್ದು ಉಂಟು. ಆ ಕಾ ಸಮಯದಲ್ಲಿ ಕಾಡಿನಲ್ಲಿ ಬಂದು ತಾಯಿಯ ಒಂದು ಪ್ರೇರಣೆಯಿಂದ, ತಾಯಿಯ ಒಂದು ಅವರ ಆಶೀರ್ವಾದದಿಂದ ಜನಗಳಿಗೆ ಒಂದು ಒಳ್ಳೆಯದಾಗಿದ್ದಕ್ಕೆ ಒಬ್ಬರಿಂದ ಒಬ್ಬರು ಬಾಯಿ ಹೇಳಿ ಹೇಳಿ ಆ ಥರ ತುಂಬ ಜನ ಬರೋಕ್ಕೆ ಶುರುವಾದರು. ಅದಾದ ನಂತರ ನಮ್ಮ ತಂದೆಯವರು ಒಂದು ಮೂವತ್ತೈದು ಸಾವಿರ ತಾಯಿ ಸೇವೆ ಮಾಡಿದರು. ಮೂವತ್ತೈದು ವರ್ಷ ತಾಯಿ ಸೇವೆ ಮಾಡಿದಾಗ ಅವರು ಕೊನೆಗೆ ನಮ್ಮ ತಂದೆಗೆ ಸ್ವಲ್ಪ ಕ್ಷೀಣ ಆಯಿತು, ಶಕ್ತಿ ಕಮ್ಮಿ ಆಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ದಿವಸ ಬಂದು ಹೇಳಿದ್ರು, ನಾನು ಜನ ಇದ್ದಾಗೆ ಭಕ್ತರೆಲ್ಲ ಎದುರುಗಡೆ ಇದ್ದಾಗಲೇ ತಾಯಿ ದೇವಸ್ಥಾನ ನಿಂತೇ ಹೇಳಿದರು, ನಾನು ಇದ್ರ ಮೇಲೆ ಇನ್ನೂ ಬರೋದಿಲ್ಲ ನಾನು ಅಂದರು. ಎಲ್ರಿಗೂ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಹೇಳಿದ್ರಲ್ಲ. ಅಷ್ಟೊತ್ತಿಗೆ ಯಾರೋ ಹೆಂಗಸರು ಹೇಳಿದ್ರು, ನೀವು ಕೊ ನೀವು ತಾಯಿ ನಿಮ್ಮನ್ನ ಹುಡ್ಕೊಂಡು ನಾವು ಎಲ್ಲಿಗೆ ಹೋಗ್ಬೇಕು ಹಾಗೆ ಅಂತ. ಅವ್ರು ಸುಮ್ಮನೆ ನಗ್ ನಗ್ತಾ ಹೇಳಿದ್ರು, ನಾನು ಬರ್ತೇನೆ ಇದ್ರ ಮೇಲೆ ಬರೋದಿಲ್ಲ ಅಂತ ಅಷ್ಟೇ ಒಂದು ಮಾತು ಹೇಳಿದರು ಅವರು. ಅಂಥ ಸಂದರ್ಭದಲ್ಲಿ ಒಂದು ತಾಯಿ ಒಂದು ಪೂಜೆ ಎಲ್ಲ ಮುಗಿಸಿ ಸೀದಾ ಮನೆಗೆ ಬಂದರು. ಮನೆಗೆ ಬಂದು ಊಟ ಮಾಡಿ ಕೂತಿದ್ದಾಗ ಅಷ್ಟೇ ಸೋಪುನಲ್ಲಿಂದ ಕೆಳಗೆ ಬಿದ್ದು ಇದಾದರು. ಆವಾಗ ನಮ್ಗಾಯ್ತು. ಅವ್ರು ಹೇಳಿದರು, ಅದು ನಮ್ಮ ತಂದೆ ಹೇಳಿ ಯಾವ ದಿವಸನೇ ಇದಾಗೋಯ್ತು. ಆಮೇಲೆ ನಮ್ಮ ತಂದೆಯವರಾದ ನಂತರ ನಮಗೆ ದೇವರು ಬರೋದೇನೋ ಮೈ ಮೇಲೆ ಬರೋದೇನೋ ಅಷ್ಟು ಸುಲಭ ಅಲ್ಲ, ನಮ್ಗೆ ಹಾಗೆ ಸುಮ್ಮನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಸಮಯ ಹಲವಾರು ಭಕ್ತರು, ತುಂಬ ಭಕ್ತರು ಬಂದು ಕೂಡ ನೀವು ಇಲ್ಲ ತಾಯಿ ನಮ್ಮನ್ನ ಕಾಣ್ತೀವಿ, ತಾಯಿ ಬರ್ತಾರೆ, ತಾಯಿ ಇದ್ದೇ ಇದ್ದೇ ಇರ್ತಾರೆ ಅಂತೇಳಿ ನಮ್ಮನ್ನು ಭಕ್ ಭಕ್ತರು ತುಂಬ ತುಂಬ ಪ್ರೋತ್ಸಾಹ ಕೊಟ್ಟರು, ಹೇಳಿದ್ರು. ಅಂದರೆ ನಮ್ಮ ಪದ್ಧತಿ ಪ್ರಕಾರ ಹದಿನಾಲ್ಕು ಹದಿನಾರನೇ ದಿವಸಕ್ಕೆ ದೇವಸ್ಥಾನಗಳು ಶುದ್ಧ ಮಾಡಿ ದೇವಸ್ಥಾನ ಶುದ್ಧ ಮಾಡಿ ಆ ಶುದ್ಧ ಮಾಡಿದ ತಕ್ಷಣ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ನಿಂತು ಪ್ರೇ ಪ್ರಾರ್ಥನೆ ಮಾಡ್ತೀವಿ, ತಾಯಿಯನ್ನು ಕರಿತೀವಿ. ಯಾರಿಗೆ ಬರಬೇಕು ಯಾರ್ದು ಅಂತ ಹೇಳೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ತಮ್ಮನಾದಂಥ ನಾರಾಯಣ ಸ್ವಾಮಿಯವರಿಗೆ ಅವ್ರಿಗೆ ಮೈದುಂಬಿ ಬಂದರು. ಬಂದು ಹೇಳಿದ್ರು, ನೋಡಿ ನಾನು ಬರ್ ಇನ್ನು ಮುಂದಕ್ಕೆ ಯಾವ ಥರ ಯಥಾಸ್ಥಿತಿ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಬಂದರು. ಆ ಬಂದಾಗ ಅವರ ಮಾತಿನಲ್ಲಿ ಏನು ಬರ್ತೀವಿ ಅಂದರೆ, ನೀವು ಹಿಂದಿನ ಜನಗಳು ಯಾರು ಬರ್ತಿದ್ರು ಭಕ್ತರು, ಅವರ ಮುಂದೆ ಅವ್ರನ್ನ ಕೇಳ್ತಿದ್ದಿಲ್ಲ, ನೀನು ಬಂದಿದೆಯಾ ಏನೋ ಅಂತ ಹೊಸ್ದಾಗಿ ಕೇಳ್ತಿದ್ದಿಲ್ಲ. ನೀನು ಅವತ್ತಿನ ದಿವಸ ಹೇಳಿದ್ದೆ ಈ ಥರ ಮಾಡ್ಕೊಂಡು ಹೋಗು ಅಂತ, ಆ ಥರ ಹೇಳಿದ್ದೆ ನಡ್ಕೊಂಡು ಬಂತು. ಹಾಗೆ ಅವರ ಪ ಕಾಲದಲ್ಲಿ ತುಂಬ ಆದಷ್ಟು ಪ್ರಚಾರವಾಯಿತು. ಮತ್ತು ದೇವಸ್ಥಾನದ್ದು ಎಲ್ಲ ಕಡೆಯೂ ಬರ್ಲಿಕ್ಕೆ ಶುರುವಾದರು, ತುಂಬ ಬೆಳೆ ಬೆಳವಣಿಗೆ ಆಯಿತು. ಆಮೇಲೆ ಮತ್ತೆ ಸುಮಾರು ಒಂದು ಈ ಮೈಸೂರು, ಬೆಂಗಳೂರು, ಈ ಕಡೆ ಕೇರಳ, ಆ ನಂತರ ಇಲ್ಲಿ ಮಂಗಳೂರು ಕಡೆ, ಹೀಗೆ ತುಂಬ ಭಕ್ತರು ತಾಯಿಯ ಒಂದು ಆಶೀರ್ವಾದಕ್ಕೆ ಬರ್ತಾ ಹೋಗ್ತಾಯಿದ್ರು. ಹಾಗೆ ತಾಯಿಯ ಆಶೀರ್ವಾದದಿಂದ ಸುಮಾರು ಬೆಳೆದು ಹೋಯ್ತು. ಆಗ ಏನಾಯಿತು, ಅವ್ರಿಗೆ ಅವರು ಡಿ ಸಿ ಸಿ ಬ್ಯಾಂಕಲ್ಲಿ ಎಂಪ್ಲಾಯ್ ಎಂಪ್ಲಾಯ್ ಆಗಿದ್ದರು. ಡಿ ಸಿ ಬ್ಯಾಂಕ್ ಎಂಪ್ಲಾಯ್ ಆದಾಗ ಮತ್ತು ಅವರ ಕೆಲಸ ಬಿಡಿಸಿದ್ದು, ತಾಯಿ ಸೇವೆಗೋಸ್ಕರ ನಿಂತರವರು. ಅವರು ಲಗ್ನವಾಯಿತು, ಲಗ್ನ ಆಗಿ ಮಕ್ಕಳಾಗಲಿಲ್ಲ. ಆ ನನ್ನ ಸಂದರ್ಭದಲ್ಲಿ ಒಂದು ಒಂಬತ್ತು ಹತ್ತು ವರ್ಷ ಅವರಿಗೆ ತಾಯಿ ಸೇವೆ ಮಾಡಿ ಅವ್ರಿಗೊಂದು ಎರಡು ತಿಂಗಳು ಮೊದಲೇ ಹೇಳಿದ್ರು, ನಾನು ಇದರ ಮೇಲೆ ಇನ್ನೂ ಸಿಗೋದಿಲ್ಲ ಅಂತ ಹೇಳಿ ಹೇಳ್ಬಿಟ್ರು. ಅವ್ರ ಮಿಸಸ್ಸೇ ಕರೆದು. ಆವಾಗ ಎಲ್ಲರಿಗೂ ಬೇಜಾರಾದಾಗ ಆಯಿತು. ಆಮೇಲೆ ಒಂದು ಎರಡು ತಿಂಗಳ ತಕ್ಷಣ ಒಂದು ಜಾಂಡೀಸ್ ಬಂದ ಒಂದು ನೆಪ ಅವರಿಗೆ, ಜಾಂಡೀಸ್ ಬಂದ ಒಂದು ನೆಪದಲ್ಲಿ ಅವರು ಹೋದರು, ಹೋಗ್ಬಿಟ್ರು. ಹೋದ ತಕ್ಷಣ ನಾವು ಆವಾಗ ಕೂಡ ನಮಗೆ ಸ್ವಲ್ಪ ಕಂಗಾಲಾಯಿತು, ಹೇಗೋ ಏನೋ ಅಂತ. ಯಾಕಂದರೆ ದೇವ್ರು ಬಂದು ಹೇಳೋದು ಅಷ್ಟು ಸುಲಭ ಅಲ್ಲ. ಹಾಗೆ ಮತ್ತೆ ನಮ್ಮ ತಂದೆ ತಮ್ಮನಾದಂಥ ಶ್ರೀನಿವಾಸ ಸ್ವಾಮಿಯವರ ಮೇಲೆ ಅವತ್ತು ಹದಿನಾರು ದಿವಸಕ್ಕೆ ಸಂಕ್ರಮಣ, ಅಂದರೆ ಇದು ಅಯ್ಯಪ್ಪ ಸ್ವಾಮಿ ಜ್ಯೋತಿ ದಿವಸನೇ ನಾವು ಪೂಜೆಗೆಲ್ಲ ಇಟ್ಕೊಂಡಿದ್ದು. ಆ ಸಂದರ್ಭದಲ್ಲಿ ತಾಯಿ ಅವ್ರ ಮೇಲೆ ಬಂದು ಹೇಳಿದ್ರು, ನೀನು ಹೋಗು ಮುಂದೆ ಏನು ಮಾಡ್ತೀನಿ ಆದಷ್ಟು ಬೆಳೆಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಆ ಆ ಸಮಯದಲ್ಲಿ ನಾವೆಲ್ಲ ಸೇರಿಕೊಂಡು ನಾವೊಂದು ಆ ಸಮಯದಲ್ಲಿ ಒಂದು ಟ್ರಸ್ಟ್ ಮಾಡೋದು, ಇಲ್ಲಿ ನಮ್ಮ ಫ್ಯಾಮಿಲಿಯರಾಗಿ ಟ್ರಸ್ಟ್ ಮಾಡಿ ಆ ಟ್ರಸ್ಟಿಂದ ಮೆಂಬರ್ಸ್ ಆಗಿ ಆ ಥರದ ಲೆಕ್ಕ ಪ್ರತಿಯೊಂದು ಆಡಿಟ್ ಮಾಡೋದು, ಇದು ಮಾಡೋದು, ಆ ಥರ ಲೆಕ್ಕ ಮಾಡಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಿದ್ದು. ಆ ಸಮಯದಲ್ಲಿ ಇವ್ರ ಸಮಯದಲ್ಲಿ ತುಂಬ ಇಂಪ್ರೂವ್ ಆಯಿತು. ರೋಡು ಮತ್ತು ಈ ಮ ಛತ್ರ, ದೇವಸ್ಥಾನ ಕೂಡ ಹಳೆಯ ದಿನ ಇದು ಮತ್ತು ಹೊಸ್ದಾಗಿ ಮಾಡೋದು. ಛತ್ರ, ಕೆ ಶಿವನ ಒಂದು ಮೂರ್ತಿ ಐವತ್ತ ಎರಡು ಅಡಿ ಎತ್ತರದ ಮೂರ್ತಿ, ಅದನ್ನು ಕೂಡ ಮಾಡಿ ನಮ್ಮ ಧರ್ಮಸ್ಥಳದ ಹೆಗ್ಡೆಯವರಿಂದ ಅವರ ಅಮೃತ ಹಸ್ತದಿಂದ ನಾವು ಉದ್ಘಾಟನೆ ಮಾಡಿಸಿದ್ವು. ಈ ಮತ್ತು ಅಲ್ಲಿ ಬರುವಂಥ ಕಾಶಿಯಿಂದ ಬಂದು ನಾವು ಲಿಂಗ ತಂದು, ಕಾಶಿಗೆ ಹೋಗಿದ್ದೆವು ನಾವೆಲ್ಲ. ಹೋಗಿ ಅಲ್ಲಿ ಲಿಂಗ ನೋಡಿ ಬಂದು ಮತ್ತೆ ಅದು ಹಿಂಗೆ ಲಿಂಗ ಕೆತ್ತಿದಂಥ ಲಿಂಗ ಅಲ್ಲ, ಅದು ಉದ್ಭವದಂಥ ಲಿಂಗ. ಅದನ್ನು ತಂದು ಅವರು ಅಲ್ಲಿ ಇಟ್ಟಿದ್ರು. ನಾವು ಕಾಶಿ ಹೋಗಿ ಅಲ್ಲಿ ಮಾತಾಡಿ ಅಲ್ಲಿಂದ ಪೂಜೆ ಮಾಡಿಕೊಂಡು ಇಲ್ಲಿ ಈಗಲೂ ತಗೊಂಬಂದ ಉದ್ಭವ ಲಿಂಗನ. ಆ ಬರುವ ಸಂದರ್ಭದಲ್ಲಿ ನಮ್ಮ ಮಡಿಕೇರಿ ಆದಷ್ಟು ಜನ, ಎಷ್ಟು ಜನ ಅಂದರೆ ಸುಮಾರು ಹತ್ತು ಹದಿನೈ ಹತ್ತು ಹದಿನೈದು ಸಾವಿರ ಜನ ಅಷ್ಟು ಸೇರಿದರು. ರಾಜಬೀದಿಯಲ್ಲಿ ಮೆರವಣಿಗೆ ಮಾಡ್ಕೊಬಂದು ಅಂತ ಎಲ್ಲರೂ ಕೂಡ ಪೂಜೆ ಪುರಸ್ಕಾರ ಮಾಡಿಕೊಂಡು ನಮ್ಮ ಎಸ್ ಪಿ ಡಿ ಸಿ ಹಾಗೆ ಜಿಲ್ಲಾ ಪರಿಷತ್ ಎಮ್ ಎಮ್ ಅಧ್ಯಕ್ಷರು ಎಲ್ಲರೂ ಕೂಡ ಬಂದು ಆ ಉದ್ಘಾಟನೆ ಮಾಡಿ ನಮ್ಮ ಬರ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಅದರ ಆವತ್ತಿನ ದಿವಸ ಊಟದ ವ್ಯವಸ್ಥೆ ಆ ರಾಜರಾಜೇಶ್ವರಿ ಡಾಕ್ಟರ್ ಕಡೆಯವರು ಮಾಡಿದ್ರು ಅಲ್ಲಿ. ಹಾಗಾಗಿ ತುಂಬ ಜನ ಅಂದರೆ ಆ ಸಮಯದಲ್ಲಿ ಪಾಂಡವಪುರದಿಂದ ಹೆಣ್ಮಕ್ಳು ಒಂದು ಒಂದು ಇನ್ನೂರ ಐವತ್ತು ಜನ, ಇನ್ನೂರೈವತ್ತು ಇನ್ನೂರ ಐವತ್ತು ಜನ ಕುಂಭಕಳಸನ ಹಿಡ್ಕೊಬಂದು ಪ್ರೊಸೆಷನ್ ಬಂದು ದೇವಸ್ಥಾನದವರೆಗೂ ಬಂದರು. ಬಂದು ತಾಯಿಯ ಒಂದು ಸೇವೆ ಮಾಡಿಕೊಂಡು ಹೋದರು. ತಾಯಿ ಒಂದು ಆ ಒಂದು ಸಮಯದಲ್ಲಿ ನಾವು ಭಾಳಷ್ಟು ಜನ ಸಹಕರಿಸದೆ ಹೇಳೋದಾದರೆ ರಾಜಬೀದಿಯಲ್ಲಿ ಎಲ್ಲಿ ದೇವಸ್ಥಾನ ಉಂಟು ಎಲ್ಲ ಇತ್ತು. ಆ ಇವನ್ನು ನಾವು ಹೋಗೋಕ್ಕಿಂತ ಮೊದಲೇ ನಾವೇನು ಮಾಡೋದು, ಪೇಪರಲ್ಲಿ ನಾವು ಪೇಪರ್ ನಾವು ಪ್ರೆಸ್ ಮೀಟ್ ಕರೆದು ಒಂದು ಇಪ್ಪತ್ತು ಹತ್ತೊಂಬತ್ತು ಜನ ಕರ್ಕೊಂಡೋಗಿದ್ದೆ ನಾನು ಒಟ್ಟಿಗೆ, ಬರುವಾಗ ಎಲ್ಲ ಒಟ್ಟಿಗೆ ಬನ್ನಿ ಅಂತ. ಹಾಗೆ ಆ ಥರ ಸಮಯದಲ್ಲೆಲ್ಲ ಬಂದು ಪ ಎಲ್ಲ ಪಳ್ಳಿ ಕೂಡ ನಾವು ಇನ್ವಿಟೇಷನ್ ಕೊಟ್ಟು ಈ ಥರ ಬರ್ತಾಯಿದೆ ಎಲ್ಲ ಅಂತ ಅವರು ಕೂಡ ನಮಗೆ ಗೇಟ್ ತೆಗೆದು ನಮ್ಮಲ್ಲಿ ಬೆ ಅವಕಾಶ ಕೊಟ್ಟರು. ಜನ ಅವರು ಕೂಡ ಜನಗಳಿಗೆ ಬರುವಾಗ ಇದು ಜ್ಯೂಸು ಅಂದರೆ ಕುಡಿಯೋಕ್ಕೆ ನೀರು, ಇಂಥದ್ದೆಲ್ಲ ಜನಗಳಿಗೆ ದಾವಾಗುತ್ತೆ ಅಂಥವ್ರಿಗೆಲ್ಲ.
ಸ್ವಾಮಿ, ಇಲ್ಲಿ ಯಾವ ಜನ ಏನೇನು ಪೂಜೆ ಮಾಡ್ತಾರೆ?
ನಾನು ಹೇಳ್ತೀನಿ ಹೇಳ್ತೇನೆ ಹೇಳ್ತೇನೆ. ಅದಾದ ನಂತರ ಹಾಗೆ ಮಾಡಿಕೊಟ್ಟು ತಾಯಿ ಒಂದು ಲಿಂಗವಂತಂದು ಪ್ರೇರಣೆ ಆಯಿತು. ಹಾಗೆ ತಾಯಿಯ ಒಂದು ಸನ್ನಿಧಾನದಲ್ಲಿ ಅನ್ನದಾನ ಮಾಡುವಂಥ ಒಂದು ಸಮಯ ಇತ್ತು. ಆವಾಗ ನಮ್ಮ ತಂದೆಯ ಕಾಲದಲ್ಲಿ ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ಬಂದು ದೂರದಿಂದ ಬಂದವರಿಗೆ ಮನೆಯಲ್ಲೇ ಮಾಡಿಸ್ಕೊಟ್ಟು ಊಟ ಕೊಡ್ತಿದ್ದು, ಆನಂತರ ಮನೆಯಲ್ಲೇ ಮಲಸ್ಕೊಳ್ತಿದ್ದು. ಇವಾಗ ನಾ ಶ್ರೀನಿವಾಸ ಸ್ವಾಮಿ ಬಂದಾಗ ಒಂದು ಚಿತ್ರ ಮಾಡಬೇಕು ಅನ್ನೋದೆಲ್ಲ ಅವರಲ್ಲಿ ತಾಯಿನೂ ಮೊದಲಿಂದ ಇತ್ತು. ದೇವಿಯ ಒಂದು ಅಪ್ಪಣೆ ಇಲ್ಲಿ ಧರ್ಮಸ್ಥಳದಾಗೆ ಮಾಡಬೇಕು, ಊಟ ಅನ್ನದಾನ ಮಾಡಿಸ್ಬೇಕು ಅಂತ ಹೇಳ್ಕೊಂಡು ನಮ್ಮಲ್ಲೇ ಇತ್ತು. ಅವರ ಬಾಯಲ್ಲಿ ಬರ್ತಾಯಿತ್ತು. ಅದೇ ಥರ ಇವ ಇವತ್ತು ನಡೀತಾ ಇದೆ. ವಾರದಲ್ಲಿ ನಾಲ್ಕು ದಿವಸ ತಾಯಿಯ ದರ್ಶನ ಇದೆ. ಮಂಗಳವಾರ ಹಗಲು ಪೂಜೆ ಆಗುತ್ತೆ ಹತ್ತು ಹತ್ತುವರೆಗೆ. ಶುಕ್ರವಾರನೂ ಅಷ್ಟೇ ಹತ್ತು ಹತ್ತುವರೆಗೆ ಬೆಳಗ್ಗೆ ಹಗಲು ಪೂಜೆ ಆಗುತ್ತೆ. ಶನಿವಾರ ಸಂಜೆ ಆರು ಆರೂವರೆಗೆ ಪೂಜೆ ಶುರುವಾಗುತ್ತೆ. ಮಂಗಳ ಸೋಮವಾರನೂ ಅಷ್ಟೇ ಆರು ಆರೂವರೆಗೆ ಅಲ್ಲ ಶುರು ಆಗುತ್ತೆ. ಹಾಗೆ ಅಮಾವಾಸ್ಯೆ ಯಾವ ದಿವಸ ಇದ್ದರೂ ಕೂಡ ಸಂಜೆ ಪೂಜೆ ಇದ್ದೇ ಇರ್ತದೆ. ನಾವು ಹುಣ್ಣಿಮೆಯಲ್ಲಿ ಮಾಡೋದಿಲ್ಲ, ಅಮಾವಾಸ್ಯೆಯಿಂದ ಮಾಡ್ತೇವೆ.
ಏನೆಲ್ಲ ಪೂಜೆ ಇರುತ್ತೆ?
ನಾನು ಹೇಳ್ತೇನೆ ಕೇಳಿ. ಅದಂತರ ತಾಯಿ ಮೈದುಂಬ ಬಂದು ಹೇಳ್ತಾರೆ. ಆ ಸಮಯದಲ್ಲಿ ಪ್ರಸಾದ, ಅನ್ನದಾನ ಪ್ರಸಾದ, ಮತ್ತು ಜನಗಳಿಗೆ ಕುಂಕುಮಾರ್ಚನೆ ಇಂಥದ್ದೆಲ್ಲ ಮಾಡುವಂಥ ಇಲ್ಲಿ ಕ್ರಮ ಇದೆ. ಈಗ ಪ್ರಸಾದ ದೇವಿ ಪ್ರಸಾದ ಮಾಡೋದು ತಂದ್ಬಿಟ್ಟು ಪ್ರಸಾದ ಮಾಡ್ತೀವಿ. ಆ ಪ್ರಸಾದನ ಅವ್ರಿಗೆ ಹಂಚಿ ಜನ ಭಕ್ತರಿಗೆಲ್ಲ ಹಂಚಿ ಕೊಡ್ತೀವಿ. ಸಾಲದ ಅನ್ನದಾನ ಮಾಡಿ ಕೆಲವು ಸಮಯ ಅನ್ನದಾನ ಕೂಡ ಮಾಡ್ತಾರೆ. ಮಾಡುವಾಗ ಅವರ ಒಂದು ಫಲ ಅವರ ಹೆಸರನ್ನು ಹಾಕಿ ನಾವು ಅನ್ನದಾನ ಕೊಡ್ತೀವಿ. ಅಕಸ್ಮಾತ್ ಅವ್ರು ಮಾಡಲಿಲ್ಲ ಅಂದರೆ ತಾಯಿ ದೇವಸ್ಥಾನಕ್ಕಾದ್ರೂ ನಾವು ಮಾಡ್ತೀವಿ. ಆದರೆ ಅನ್ನದಾನ ಮಾತ್ರ ನಾವು ನಿಲ್ಲಿಸೋದೇ ಇಲ್ಲ. ತಾಯಿ ಒಂದು ವರದಿಂದ ತಾಯಿ ಅಕ್ಕಿ ಸಾಮಾನೆಲ್ಲ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ. ಛತ್ರ ಇದೆ, ಅದಕ್ಕೆ ಸ್ಟೀಮ್ ಇದೆ, ಸ್ಟೀಮ್ ಇದೆ, ಅಡುಗೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯೂ ಕೂಡ ನಮ್ಮಲ್ಲಿದೆ. ಮತ್ತು ಸಂದರ್ಭದಲ್ಲಿ ಕೆಲವುದಲ್ಲಿ ನಲ್ಲೇ ಸುಮಾರು ಸ್ಕೂಲಲ್ಲಿ ಎಲ್ಲ ಬಂದು ಕೇಳ್ತಾರೆ ನಮಗೆ, ಸ್ಪೋರ್ಟ್ಸ್ ಆದಾಗ ಮಾಡುವಾಗ ನಮಗೆ ಊಟ ಕಳಿಸಿ ಅಂತ. ಮತ್ತು ಡಿಪಾರ್ಟ್ಮೆಂಟವರು ಅಂಗವಿಕಲರು ಅಂಥವರೆಲ್ಲ ಬಂದು ಕೇಳ್ತಾರೆ. ಆವಾಗ ನಾನು ಮಾಡ್ತೀವಿ ಅಂದ್ರೆ ಅವ್ರದ್ದೊಂದು ಲೆಟರ್ ತಗೊಂಡು ಅವ್ರಿಗೆ ಇರುವಂಥ ಏನು ವ್ಯವಸ್ಥೆ ಬೇಕು ಅದನ್ನು ಮಾಡಿಬಿಟ್ಟು ಬರ್ತಾರೆ. ಅವ್ರು ಅವ್ರಿಗೆ ತಗೊಂಡು ಹೋಗಿ ಕೊಡ್ತಾರೆ. ಮತ್ತು ಪ್ರತಿ ವರ್ಷ ಜೈಲಿಗೆ ಗಣೇಶ ಹಬ್ಬದ ದಿವಸ ನಾವು ಮಧ್ಯಾಹ್ನ ಹೊತ್ತಿಗೆ ಊಟ ವ್ಯವಸ್ಥೆ ಮಾಡ್ತೀವಿ ಅವರಿಗೆ ಪ್ರತಿ ವರ್ಷವೂ ಕೂಡ. ಮತ್ತು ಹಾಗೆ ತಾಯಿಯ ಒಂದು ಪ್ರೇರಣೆ ಆಗ್ತಾಯಿದೆ. ಮತ್ತು ಪೂಜೆ ವಾರದಲ್ಲಿ ನಾಲ್ಕು ದೇವಿ ದರ್ಶನ ಇದ್ದೇ ಇರ್ತದೆ. ಮತ್ತು ಆ ಸಮಯದಲ್ಲಿ ಹೊರಗಿನವರು ಎಲ್ಲ ಬರ್ತಾರೆ, ಮೈಸೂರು, ಬೆಂಗಳೂರು, ಇವರು ಕೆಲವರೆಲ್ಲ ಫಾರಿನ್ನಲ್ಲಿದ್ದವರು ಕೂಡ ಇಲ್ಲಿ ಬಂದು ತಾಯಿಯ ಸೇವೆ ಮಾಡಿಕೊಂಡು ಹೋಗ್ತಾರೆ. ಮತ್ತು ತಾಯಿಯ ಸ್ಥಳದಲ್ಲಿ ನಾವು ಅದು ಪೂಜೆ ಮಾಡಿಸಿ ಅಥವಾ ಇದು ಪೂಜೆ ಮಾಡಿಸಿ ಇಂಥದ್ದೊಂದು ಯಾವುದೋ ಒಂದು ಬಲವಂತ ಇಲ್ಲ. ಅವರ ಭಕ್ತರು ಏನು ಕೊಟ್ಟಿದ್ದಾರೆ ಅದನ್ನು ತಗೊಂಡು ಮಾಡ್ತೀವಿ ಹೊರತು ನಾವು ಯಾವುದಕ್ಕೊಂದು ಇಂಥದ್ದೇ ಇಷ್ಟು ಫಿಕ್ಸು ಇಂಥದ್ದೇ ಇಷ್ಟು ಅಂತಂದು ನಾವು ಏನೂ ಮಾಡಲಿಲ್ಲ. ಮತ್ತು ಇವತ್ತು ಅಷ್ಟೇ ಸುಮಾರು ಜನ ಎಲ್ಲ ಕೆಲವೆಲ್ಲ ಮಾಡಲಿಕ್ಕೆ ದೇವಸ್ಥಾನ ಕೊಡಲಿಕ್ಕೆ ಈ ವಸ್ತು ರೂಪದಲ್ಲಿ ಸುಮಾರು ಕೊಟ್ಟಿದ್ದಾರೆ, ದೇವಸ್ಥಾನ ರೂಪದಲ್ಲಿ ಮಾಡಲಿಕ್ಕೆ
ಅಲ್ಲ, ಇದು ಪೂಜೆದೊಂದು ಹೇಳಿ.
ದಿನನಿತ್ಯ ಪೂಜೆ.
ಅಲ್ಲ, ನಿತ್ಯ ಏನೆಲ್ಲ ಪೂಜೆ ಅಲ್ಲ, ಇದು ಒಂದು ನಿಮಿಷ.
ನಿತ್ಯ. ಹಾಂ, ಆಯ್ತು ಆಯಿತು ಆಯಿತು.
ಏನೆಲ್ಲ ಪೂಜೆ ಇರುತ್ತೆ ವಿಶೇಷವಾಗಿ, ಏನೆಲ್ಲ ಪೂಜೆ ಯಾವ ದಿನ ವಿಶೇಷವಾಗಿರುತ್ತೆ ಅದನ್ನ ಕರೆಕ್ಟಾಗಿ ಹೇಳಿ.
ಹ್ಞೂ ಹ್ಞೂ ಹಾಂ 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 ದಿವಸ ದಿನನಿತ್ಯ ತಾಯಿಯ ಒಂದು ದೇವಸ್ಥಾನದಲ್ಲಿ ಶುದ್ಧ ಮಾಡಿ ನಾವು ಅಭಿಷೇಕ ಮಾಡ್ತೀವಿ ದೇವಿಗೆ. ಎಲ್ಲ ದೇವರಿಗೂ ತಾಯಿಯ ದೇವ ದೇವಸ್ಥಾನ ಗರ್ಭಗುಡಿಯೊಳಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ, ನವಗ್ರಹ, ಗಣಪತಿ, ಹಾಗೆ ಕಾವೇರಮ್ಮ ದೇವಸ್ಥಾನದಲ್ಲಿ, ಮತ್ತು ಗಣ ಇದು ಅಂಟಮ್ಮ ಸ್ವಾಮಿ ಮತ್ತು ದುರ್ಗಿ ದೇವಸ್ಥಾನದಲ್ಲಿ, ಹಾಗೆ ಶಿವನ ಲಿಂಗಕ್ಕೆ ನಾವು ಪ್ರತಿ ದಿವಸ ಬೆಳಗ್ಗೆ ಅಭಿಷೇಕ ಮಾಡಿ ನಾವು ಮಂಗಳಾರತಿ ಮಾಡಿ ಪೂಜೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಜನ ಭಕ್ತರು ಬರ್ತಾರೆ, ಇಲ್ಲಾಂದ್ರೆ ನಾವು ಮಾಮೂಲಿ ಸ ಬರೋರು ಬಂದು ಹೋಗ್ತಾರೆ. ವಿಶೇಷ ಪೂಜೆಯಲ್ಲಿ ಬಂದೇ ಬರ್ತಾರೆ. ಆಮೇಲೆ ರಾತ್ರಿ ಸಂಜೆ ಹೊತ್ತು ಅಷ್ಟೇ, ಸಂಜೆ ಹೊತ್ತು ಪ್ರತಿ ದೇವಸ್ಥಾನದಲ್ಲಿ ಎಲ್ಲ ಹೋಗಿ ದೀಪ ಹಚ್ಚಿ ಮಂಗಳಾರತಿ ಮಾಡಿ ತಾಯಿ ಒಂದು ಪ್ರೇಯರ್ ಮಾಡಿ ನಾವು ಸ
ಅಂದ್ರೆ ವಿಶೇಷ ಏನು ಪೂಜೆ?
ಏನು ಹೇಳಿ
ಈ ಕುಂಕುಮಾರ್ಚನೆ ಆ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ಹೇಳಿ ಅಂತ ನೀಟಾಗಿ.
ದಿವಸ ದಿವಸ ಕುಂಕುಮಾರ್ಚನೆ ಅಂದರೆ ಭಕ್ತರು ಮಾಡಿಸಿದಾಗ ಕುಂಕುಮಾರ್ಚನೆ ಇರುತ್ತೆ. ಮತ್ತು ನೈವೇದ್ಯ ಪ್ರಸಾದ ಮಾಡ್ತಾರೆ, ಅದಕ್ಕೂ ಮಾಡ್ತೀವಿ, ಅನ್ನದಾನವೂ ಮಾಡ್ತೀವಿ. ಮತ್ತು ವಿಶೇಷವಾಗಿ ನಾವೇನಾದ್ರು ದೇವಸ್ಥಾನಕ್ಕೆ ಅಲಂಕಾರ, ಹೂವು ಅಲಂಕಾರ ಹೀಗೆಲ್ಲ ಮಾಡಿಸ್ತಾರೆ. ಆ ಥರದಲ್ಲಿ ನಾವು ದೇವಸ್ಥಾನದಲ್ಲಿ ಮಾಡ್ತೀವಿ.
ಇವಾಗ ಇನ್ನೊಂದ್ ಸ್ವಲ್ಪ.
ಅಷ್ಟೆಲ್ಲ
ಇಲ್ಲ, ಎಲ್ಲ ಹೇಳ್ದೆ.
ಬೇರೆ ಇದು ಈ ಇಲ್ಲಿ ಮಾಡುವಂಥ ಪೂಜೆಗಳ ಥರ ಹೋಮ ಹವನ ಯಾವ ಥರ?
ಈಗ ಹರಕೆ ಎಲ್ಲ ಜನರು ಇಲ್ಲಿ ಯಾವ ರೀತಿ ಒಪ್ಪಿಸ್ತಾರೆ?
ಹರಕೆ ಅಂದರೆ ಇಂಥದ್ದೇ ಮಾಡಿ ಅಂಥದ್ದಲ್ಲ. ಹರಕೆ ಬಂದಾಗ ಅವರು ದೇವಿಗೆ ಈ ಮಡ್ಲಕ್ಕಿ ಕೊಡೋದು, ಅಕ್ಕಿ ಕೊಡೋದು, ಈ ಥರದಲ್ಲಿ ಹರಕೆ ಒಪ್ಪಿಸ್ತಾರೆ.
ಹ್ಮ್ ವಾರ್ಷಿಕ ಉತ್ಸವ ಇದೆ.
ವಾಸ್ತುತ್ಸವ ವಾರ ವರ್ಷದಲ್ಲಿ ಮೇ ತಿಂಗಳು ಮೊದಲನೇ ಮಂಗಳವಾರ ಅಂದರೆ ಸೋಮವಾರ ದಿವಸ ವೆಂಕಟರಮಣ ಸ್ವಾಮಿದು ಹರಿಸೇವೆ ಮಾಡ್ತೀವಿ. ಈ ವರ್ಷ ಸ್ವಲ್ಪ ಬದಲಾವಣೆ ಮಾಡಬೇಕಂತ ಇದ್ದೀವಿ, ಯಾಕೆಂದರೆ ಎರಡು ಒಟ್ಟೊಟ್ಟಿಗೆ ಅದರಿಂದ ಸ್ವಲ್ಪ ಮಾಡಿ ಬದಲು ಮಾಡ್ಬೇಕಂತೀವಿ. ಸ್ವಾಮಿದೇ ಒಂದು ದಿವಸ, ತಾಯಿದು ರಾಜೇಶ ತಾಯಿದು ಪ್ರತಿ ವರ್ಷ ಸ ಮೇ ಮೊದಲನೇ ಮಂಗಳವಾರ ಮೊದಲನೇ ಮಂಗಳವಾರ ಬರುತ್ತೆ. ಒಂದರಿಂದ ಏಳರವರೆಗೆ ಯಾವ ಸಮ ದಿವಸ ಬರುತ್ತೆ ಆ ದಿವಸ ನಾವು ನಾವು ಜಾತ್ರೆ ನಡೆಸ್ತೀವಿ. ಅಂಥ ಸಂದರ್ಭದಲ್ಲಿ ರಥೋತ್ಸವ ಇರುತ್ತೆ. ತಾಯಿಯ ಒಂದು ವಿಗ್ರಹ ತಂದು ರಥದ ಉದ್ ಇದು ಅಲ್ಲಿ ರಥನ ಮೇಲೆ ಕೂರಿಸಿ, ಉತ್ಸವದ ಮೂರ್ತಿಯನ್ನು ಕೂರಿಸಿ ನಾವು ದೇವಸ್ಥಾನ ಸುತ್ತು ಆವರಣದಲ್ಲಿ ನಾವು ಬರ್ತೇವೆ. ಸಂಜೆ ಆ ಸಮಯದಲ್ಲಿ ಭಕ್ತರು ಕಂಪ ಒಂದು ಒಂದು ನಿಯಮ ಇದೆ, ಒಂದು ಹತ್ತು ದಿವಸ ಶುದ್ಧ ಇದ್ದು ಆ ರಥದ ಹಗ್ಗ ಹಿಡಿಬೇಕಾದ್ರೆ ಬಿಳಿ ಪಂಚೆ ಮತ್ತು ಕೆಂಪು ಒಂದು ನೀಲಿ ಅದು ಟೌಲನ್ನು ಹಾಕ್ಕೊಂಡು ಎಳಿಬೇಕು. ಮುಂದ್ಗಡೆ ಎಳಿಬೇಕು ಅಂತ ಆ ಒಂದು ರಥ ಇದ್ದವರು ಮಾತ್ರ ಎಳಿತಾರೆ. ದೇವಸ್ಥಾನ ಆವರಣ ಸುತ್ತ ಬಂದು ಎಳಿತಾರೆ. ಅಂಥ ಸಂದರ್ಭದಲ್ಲಿ ಎಲ್ಲ ಭಕ್ತರು ಕೂಡ ಎಲ್ಲರೂ ಕೂಡ ಬಂದು ಸ ತಾಯಿಯ ಒಂದು ಸೇವೆ ಮಾಡ್ತಾರೆ. ಜೊತೆಗೆ ಮೇಲ್ಗಡೆ ಇರೋರೆಲ್ಲ ಜನರುಗಳು ಆ ಸಮಯದಲ್ಲಿ ಒಂದು ಸೇ ತಾಯಿ ಸೇವೆಗೆ ಬಂಟಿಂಗ್ ಸಾಕೋದಾಗಲಿ ಏನೇ ಆಗಲಿ ಕೆರೆ ಕೆಲಸ ಕಾರ್ಯಗಳಿಗೆ ಭಾಗಿ ಆಗಿ ಮಾಡಿಕೊಡ್ತಾರೆ, ಎಲ್ಲರೂ ಸಹಾಯ ಮಾಡ್ತಾರೆ. ಸುತ್ತಮುತ್ತ ಏರಿಯಾ
ನಿಮ್ದು ಪರಿಚಯ ಮಾಡ್ಕೊಳ್ಳಿ.
ಹಾಂ, ಪರಿಚಯ ಪರಿಚಯ.
ಮಾಡಿದೆ ಮಾಡಿದೆ ಮಾಡಿದೆ.
ಓಕೆ.
ಹಾಂ, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಕೇಸರಿ ವಾಹಿನಿ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತ ಶ್ರೀಶಕ್ತಿ ನಮಸ್ತುತೆ. ಇದು ಈ ಕರ್ಣಂಗೇರಿ ಕ್ಷೇತ್ರ ಮಡಿಕೇರಿ ನಗರದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರದಲ್ಲಿ ಇದು ಶಕ್ ಇದೊಂದು ಶಕ್ತಿ ಕೇಂದ್ರ, ಇದು ಶಕ್ತಿ ಕ್ಷೇತ್ರ. ಇದು ಇಲ್ಲಿ ದೇವಿಯನ್ನು ಶ್ರೀ ರಾಜರಾಜೇಶ್ವರಿ ಎಂದು ಆರಾ ಆರಾಧನೆ ಮಾಡ್ತೇವೆ. ಈ ದೇವಾಲಯ ಸುಮಾರು ಒಂದು ಎಪ್ಪತ್ತು ದಶಕಗಳಿಂದ ಎಪ್ಪತ್ತು ದಶಕಗಳಿಂದ ಇಲ್ಲಿ ಒಂದು ವೈಭವದಿಂದ ನಡ್ಕೊಂಡು ಬರ್ತಾ ಇದೆ. ಇಲ್ಲಿಗೆ ಲಕ್ಷ ದೇವಿಗೆ ಸಹಸ್ರಾರು ಮಂದಿ ಭಕ್ತರಿದ್ದಾರೆ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಪ್ರಧಾನವಾಗಿ ಹಗಲು ಹೊತ್ತಿನಲ್ಲಿ ಪೂಜೆ ನಡೀತದೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಪೂಜೆ ಮತ್ತು ಪೂಜೆ ಶ ಪೂಜೆಯಿಂದ ದೇವಿಗೆ ಕಲಶವನ್ನು ಕಟ್ಟಿ ಅಲಂಕಾರವನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಆಮೇಲೆ ಸಾಯಿ ಶ್ರೀದೇವಿಯ ದರ್ಶನದ ಒಂದು ಭಾಗ್ಯ ಇದೆ ಇಲ್ಲಿ. ಮತ್ತು ದೇವಿಯನ್ನು ನಂಬಿ ಬಹಳಷ್ಟು ಜನ ಇಲ್ಲಿ ಬಂದು ಅವರ ಕಷ್ಟ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸ್ಕೊಂಡಿದ್ದಾರೆ. ಶ್ರೀದೇವಿಯ ಮಹಿಮೆ ಅತ್ಯ ನನ್ನ ಬಗ್ಗೆ ಹೇಳೋ ನನ್ನ ಒಂದು ಅನುಭವದಿಂದ ಹೇಳೋದಾದರೆ ಭಾಳ ಅದ್ಭುತವಾಗಿ ನಡೀತಾ ಇದೆ. ನಾನು ನನಗೆ ನಾನು ನನ್ನ ಹೆಸರು ತಾರಾಪ್ರಸಾದ್ ಕಟ್ರತನ ಅಂತ. ನಾನು ಸುಮಾರು ಅರವತ್ತು ವರ್ಷಗಳಿಂದ, ನನಗೀಗ ಅರವತ್ತೆರಡು ವರ್ಷ ಅಂದರೆ ನನ್ನ ಮಗು ಇರುವ ಕಾಲದಿಂದಲೇ ನಮ್ಮ ತಂದೆ ತಾಯಿಗಳು ನನ್ನನ್ನು ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ. ಹಾಗೆ ನಮ್ಮ ತಂದೆ ತಾಯಿಗಳು ಭಾಳ ಶ್ರದ್ಧೆಯಿಂದ ಇಲ್ಲಿ ನಡ್ಕೊಳ್ತಾ ಇದ್ದರು. ಅದನ್ನು ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಈಗ ನನ್ನ ಮಕ್ಕಳು ಸಮೇತ ಅದನ್ನು ನಡ್ ಇಲ್ಲಿಗೆ ಬರುವಂಥ ಒಂದು ಕೆಲ ಕೆಲಸವನ್ನು ಮಾಡ್ತಾರೆ. ಪ್ರತಿ ವರ್ಷ ಇಲ್ಲಿ ಉತ್ಸವ ಉತ್ಸವಗಳು ಜಾತ್ರಾ ಕಾರ್ಯಕ್ರಮ ಅಂದರೆ ಉತ್ಸವ ನಡೀತದೆ. ಅದರಲ್ಲೂ ಸಹ ಎಲ್ಲ ಎಲ್ಲರೂ ನಾವು ಭಾಳ ಅತ್ಯಂತ ಸಮೀಪದಿಂದ ನಾವು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇವೆ. ಈ ಶ್ರೀ ಇಲ್ಲಿ ಕ್ಷೇತ್ರ ಮಹಿಮೆ ಏನಂದರೆ ಶ್ರೀದೇವಿಯನ್ನು ನಂಬಿದಂಥ ಭಕ್ತಾದಿಗಳು ಅವರ ಅವರ ಇಚ್ಛೆಯನ್ನು ದೇವಿ ಅವರನ್ನು ಅದನ್ನು ಯಶಸ್ವಿಗೊಳಿಸಿರುವಂಥದ್ದು ಮತ್ತು ಅವರ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭ್ಯುದಯ ಅಭ್ಯುದಯವನ್ನು ಕಂಡಿರುವಂಥದ್ದು ಎಲ್ಲ ನಮ್ಮ ನಿದರ್ಶನಕ್ಕೆ ಬಂದಿದೆ. ಹಾಗಾಗಿ ನಾವು ಅತ್ಯಂತ ಪ್ರೀತಿಯಿಂದ ಅತ್ಯಂತ ಒಂದು ಗೌರವದಿಂದ ಈ ಕ್ಷೇತ್ರದಲ್ಲಿ ನಡ್ಕೊಳ್ತೇವೆ. ಮತ್ತು ಇಲ್ಲಿ ಕೆಲವು ಸೇವಾ ಕಾರ್ಯಕ್ರಮ ಕಾರ್ಯಕ್ರಮಗಳು ನಡೀತವೆ. ಅನ್ನ ನೈವೇದ್ಯ ನೈವೇದ್ಯ ಸಮರ್ಪಣೆ ಸೇವೆ ಇರ್ಬೋದು, ಅನ್ನ ಅನ್ನದಾನದ ಸೇವೆ ಇರ್ಬೋದು, ಇಂಥ ಸೇವೆಗಳಲ್ಲೆಲ್ಲ ಜನ ಇಲ್ಲಿ ಭಾಗವಹಿಸ್ತಾರೆ. ಮತ್ತು ಪ್ರತಿ ವರ್ಷ ದೇವಾಲಯದ ವಾರ್ಷಿಕೋತ್ಸವದ ಸಂದರ್ಭದಲ್ಲೂ ಸಹ ಹೆಚ್ಚಿನ ಜನ ಸೇರ್ತಾರೆ. ಭಾಳ ಅಲಂಕೃತವಾಗಿ ವೈಭವದಿಂದ ಎರಡು ದಿನ ನಡೀತದೆ. ಮತ್ತು ಈ ಕ್ಷೇತ್ರಕ್ಕೆ ನನ್ನ ಅನುಭವ ಪ್ರಕಾರ ತುಂಬ ರಾಜ್ಯದ ವಿವಿಧ ಭಾಗಗಳಿಂದ ಜನ ಬರ್ತಾರೆ. ಕೊಡಗಿನವರು ತುಂಬ ಜನ ನಂಬಿದ್ದಾರೆ. ಮತ್ತು ದೇವಿಗೆ ಸುಮಾರು ಒಂದು ಲಕ್ಷದಷ್ಟು ಜನ ಭಕ್ತರಿರ್ಬೋದು. ಎಲ್ಲ ಅಪರೂಪಕ್ಕೆ ಅವರು ಐದು ವರ್ಷಕ್ಕೆ ಮೂರು ವರ್ಷಕ್ಕೆ ಹೀಗೆ ಬೇರೆ ಬೇರೆ ಕಡೆಗಳಿಂದ ಬಂದು ಅವರು ದೇವಿಯ ದರ್ಶನವನ್ನು ಮಾಡಿ ಹೋಗ್ತಾರೆ. ಹಾಗಾಗಿ ಇದು ಒಂಥರ ಫಲಪ್ರದವಾದಂಥ ಅಭಯಪ್ರಧಾನವಾದಂಥ ಕ್ಷೇತ್ರ.
ಹಾಗೆ ದೇವಿಯ ಒಂದು ವೈಭವ ಸಹ ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಆದರೆ ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇದು ರಾಜರಾಜೇಶ್ವರಿ ಕ್ಷೇತ್ರ ಶಕ್ತಿ ಕೇಂದ್ರವಾದರೂ ಸಹ ಇದು ತ್ರಿಮೂರ್ತಿಗಳು ಇರುವಂಥ ಸ್ಥಳ ಇದು. ಅಂದರೆ ಇಲ್ಲಿ ಶಿವನ ಸಾನ್ನಿಧ್ಯ ಇದೆ ಮತ್ತು ಶ್ರೀ ವೆಂಕಟರಮಣ ದೇವರ ಸಾನ್ನಿಧ್ಯ ಇದೆ. ಹಾಗಾಗಿ ಇಲ್ಲಿ ಎಲ್ಲ ಸರ್ವದೇವತೆಗಳ ಒಂದು ಸಣ್ಣ ಸಣ್ಣ ಗುಡಿಗಳನ್ನು ನೋಡ್ಬೋದು. ಕಾವೇರಿಯ ಒಂದು ಗುಡಿ ಇದೆ, ಅದರ ಎದುರುಗಡೆ ಕಾವೇರಿಯ ಒಂದು ಕೊಳ ಇದೆ, ಅಲ್ಲಿ ಭಕ್ತರು ಸ್ನಾನ ಮಾಡ್ತಾರೆ. ಹಾಗೆ ಇದೊಂದು ವಿಶೇಷವಾದಂಥ ಒಂದು ರೀತಿಯ ಒಂದು ನಮ್ಮ ಮನಸ್ಸಿಗೆ ಒಂದು ಮುದ ಕೊಡುವಂಥ ಮತ್ತು ಮನಸ್ಸು ಶಾಂತಗೊಳ್ಳುವಂಥ ಒಂದು ಕ್ಷೇತ್ರ ಇದು. ಈ ದೇವಿಯನ್ನು ನಂಬಿ ಅವರು ಜನಗಳು ಎಲ್ಲ ಸುಖಪ್ರದವಾಗಿ ಬಾಳ್ತಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಯಾವ ವಾರ ಇಲ್ಲಿ ವಿಶೇಷವಾಗಿರೋದು?
ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಹಗಲು ಪೂಜೆ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದರೆ ದೇವಿಯ ದರ್ಶನ ಭಾಗ್ಯ ಸಿಗ್ತದೆ. ಮಹಾಮಂಗಳಾರತಿ, ನೈವೇದ್ಯ ಅರ್ಪಣೆ, ಹೀಗೆ ವಿಚ ಇತರ ಸೇವೆಗಳು ಇಲ್ಲಿ ನಡೀತವೆ.
ಅಂದ್ರೆ ಎಷ್ಟು ಜನಗಳು ಸೇರ್ತಾರೆ ಸರ್ ಇಲ್ಲಿ ಅಂದಾಜು?
ಸುಮಾರು ಒಂದು ದಿನಕ್ಕೆ ಒಂದು ನೂರೈವತ್ತರಿಂದ ಇನ್ನೂರು ಜನ ಆ್ಯಾವರೇಜ್ ಆಗಿ ಬರ್ತಾರೆ. ಅದು ನಮ್ಮದು ಅದೊಂದು ಭಾಳ ವಿಶೇಷ. ಈ ದೇವಾಲಯ ಶುರುವಾಗಿ ಒಂದು ಸುಮಾರು ಐವತ್ತು ವರ್ಷ ಆಗಿದೆ. ಆದರೆ ಈ ಮಂಗಳವಾರ ಶುಕ್ರವಾರ ಜನ ಬರುವಂಥದ್ದು ಅದು ಒಂದು ಸಾವಿರ ಜನ ಬರುತ್ತಾ ಇಲ್ಲ, ಒಂದು ಆ್ಯಾವರೇಜ್ ನೂರೈವತ್ತರಿಂದ ಇನ್ನೂರು ಜನ ಬರ್ತಾರೆ. ಅದು ಬಹಳ ವಿಶೇಷವಾದಂಥ ವಿಚಾರ. ಯಾಕೆಂದರೆ ಒಂದು ನಿಯಮಿತವಾಗಿ ಒಂದು ನಿಯಮಿತ ಸಂಖ್ಯೆಯಲ್ಲಿ ಜನ ಬರುವಂಥದ್ದು ಮತ್ತು ದೇವಿನ ನಂಬಿಕೊಂಡು ಹೋಗ್ತಾ ಇರುವಂಥದ್ದು ಅದೊಂದು ವಿಶೇಷವಾದಂಥ ವಿಚಾರ ಅಂತ ನನಗೆ ಅನಿಸ್ತದೆ.
ಇಲ್ಲಿ ಏನಂತಂದ್ರೆ ಯಾವ ಯಾವ ಕಾರಣಕ್ಕೆ ಹರಕೆಗಳು ಹೊತ್ಕೋತಾರೆ ಮತ್ತೆ ಯಾವ ತರ ಹರಕೆಗಳು ಹೊತ್ಕೋತಾರೆ ಅದ್ರ ಬಗ್ಗೆ.
ಅದು ನೋಡಿ, ದೈವ ಲೀಲೆ ಅಂತ ಹೇಳೋದು ವಿಶೇಷ. ಹರಕೆ ಹೊತ್ತ ಮಾತ್ರಕ್ಕೆ ಅದು ಫಲಪ್ರದವಾಗಬೇಕು ಅಂತಿಲ್ಲ. ಆ ದೈವಿಗೆ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ, ಧರ್ಮದಿಂದ ನಡ್ಕೊಂಡು ನಾವು ನಡ್ಕೊಂಡಿದ್ದೆ ಆದರೆ ಇಲ್ಲಿ ನನ್ನ ಅನುಭವ ಪ್ರಕಾರ ನಾವು ಯೋಚನೆ ಮಾಡಿದ ಶಕ್ತಿ ವಿಚಾರಗಳನ್ನೆಲ್ಲ ದೇವಿ ನಡೆಸ್ತಾಳೆ. ಇಲ್ಲಿ ಇಲ್ಲಿ ತುಂಬ ಜನರು ಹುಡುಗರು ಮದುವೆ ಆಗದಿದ್ದಂಥ ಹುಡುಗರಿಗೆ ಅವ್ರಿಗೆ ಕಂಕಣ ಬಲ ಕೂಡ ಬಂದಿದೆ. ಎಷ್ಟೋ ಹೆಣ್ಮಕ್ಳಿಗೆ ಕಂಕಣ ಬಲ ಭಾಗ್ಯ ಬಂದಿದೆ. ಹಾಗೆ ಮಕ್ಕಳಾಗದೇ ಇದ್ದಂಥವ್ರು ಬಂದು ಸೇವೆ ಮಾಡಿ ಮಕ್ಕಳ ಭಾಗ್ಯವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಕಾಯಿಲೆಗಳನ್ನು ವಾಸಿ ಮಾಡಿಕೊಂಡಿದ್ದಾರೆ. ಮತ್ತು ಅವರ ವಿವಿಧ ಈಗ ಜೀವನದಲ್ಲಿ ಬೇರೆ ಬೇರೆ ವ್ಯಾಜ್ಯಗಳಿರ್ಬೋದು, ಅಂಥ ಸಂದರ್ಭಗಳೆಲ್ಲ ಯಾವ ಮನುಷ್ಯ ಒಂದು ಸ್ವಲ್ಪ ಹತಾಶನಾಗ್ತಾನೋ ಆಗ ಇಲ್ಲಿ ಒಂದು ಅಭಯವನ್ನು ಅವರು ಪಡ್ಕೊಂಡು ಹೋಗಿ ಅವ್ರ ಜೀವನದಲ್ಲಿ ಒಂದು ಯಶಸ್ಸನ್ನು ಗಳಿಸ್ತಾರಂತ ನನಗೆ ಅನಿಸ್ತದೆ.
ನಿಮ್ಗಾದ ಅನುಭವ, ನಿಮ್ಮ ಏನಾದ್ರು ಹರಕೆ ಕಟ್ಕೊಂಡಿದ್ದ?
ನನ್ನ ಸ್ವಂತ ಅನುಭವಗಳು, ಹರಕೆ ಕಟ್ಟಿ ಕಟ್ಟಿದ ಮಾತ್ರಕ್ಕೆ ದೇವರು ನಮಗೆ ಒಲಿತಾನೆ ಅಂತಲ್ಲ. ಧರ್ಮ ಅಂತ ದೇವಸ್ಥಾನ ಅಂತಂದರೆ ಅದಕ್ಕೊಂದು ನಾವು ಒಂದು ದಿನ ಬಂದು ಹೇಳ್ಕೊಂಡು ಅವರವರ ಭಾಗ್ಯ, ಅವ್ರ ಹಿಂದಿನ ಜನ್ಮದ ಪ್ರಾರಬ್ಧಗಳು ಇರ್ಬೋದು. ಒಂದೇ ದಿನಕ್ಕೆ ಒಬ್ಬರಿಗೆ ಒಳ್ಳೆಯದಾದಂಥ ಸಂದರ್ಭಗಳು ಇದ್ದಾವೆ. ಒಂದೇ ದರ್ಶನದಿಂದ ಅವರ ಕಾರ್ಯಕ್ರಮ ಕಾರ್ಯಗಳು ಯಶಸ್ವಿ ಆದಂತಿದೆ. ಅದನ್ನು ನಾವು ಹೀಗೆ ಅಂತ ಹೇಳಲಿಕ್ಕೆ ಅದು ಭಗವತ್ ಇಚ್ಛೆ, ಅದು ನಾವು ಅದನ್ನು ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಒಂದು ಹರಕೆ ಕಟ್ಟೋದ್ರಿಂದನೇ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಆ ಶ್ರದ್ಧೆ ಮತ್ತು ಭಕ್ತಿಯಿಂದ ಅವರ ಪ್ರಾರಬ್ಧಕ್ಕೆ ಅನುಗುಣವಾಗಿ ಅವರಿಗೆ ಫಲ ದೊರೀತದೆ ಅದು. ಆದರೆ ನನಗಿಲ್ಲಿ ಪ್ರದರ್ಶನ ನನಗೇನಪ್ಪ ಅಂತಂದರೆ ನಾನು ಅನ್ಕೊಂಡ ಕಾರ್ಯಕ್ರಮಗಳು ನನಗೆ ನನ್ನ ಮನಸ್ಸಿನಲ್ಲಿ ನೋವಾದಾಗ ನಾನು ದೇವರನ್ನ ನೆನಪಿಸ್ಕೊಂಡಿದ್ದೆಲ್ಲ ನನಗೆ ನಡ್ಕೊಂಡು ನಡೆದು ಬಂದಿದೆ. ಅದನ್ನು ನಾನು ಅದನ್ನು ಇದು ಹೇಳಬೇಕು ಅಂತ ಹಾಗೆ ಅನಿಸುತ್ತೆ.
ಮತ್ತೆ ಈ ಟೆಂಪಲ್ ನೋಡಕ್ಕೆ ಹೇಗಿದೆ ಸ್ವಾಮಿ? ಸುತ್ತಲೂ ಕಾಡಿದೆ, ಅದ್ರ ಮಧ್ಯೆ.
ಇದೊಂಥರ ಪ್ರಕೃತಿ ರಮಣೀಯದ ಕ್ಷೇತ್ರ ಇದು. ಗುಂಡಿ ಬಯಲು ಅಂತ ಈ ಕ್ಷೇತ್ರ, ಇದು ಸ್ಥಳ ಕರ್ಣಂಗೇರಿ ಗ್ರಾಮಕ್ಕೆ ಕೂಡಿದೆ. ಕರ್ಣಂಗೇರಿ ಕ್ಷೇತ್ರ ಅಂತ ಕರಿತೇವೆ. ಇದು ಗುಂಡಿ ಬಯಲು. ಇದು ಈ ಸುತ್ತು ರಮಣೀಯವಾದಂಥ ಪ್ರಕೃತಿ ಇದೆ. ನೀವು ಈ ದೇವಸ್ಥಾನದ ಹಿಂಭಾಗ ಇರ್ಬೋದು, ಮುಂಭಾಗ ಇರ್ಬೋದು, ದೇವಸ್ಥಾನದ ಹೆಬ್ಬ ಮುಂಭಾಗದಲ್ಲಿ ಕೊಳ ಇದೆ ಮತ್ತು ಎಲ್ಲ ಬೇರೆ ಬೇರೆ ದೇವತೆಗಳ ಸಾನ್ನಿಧ್ಯ ಇದೆ. ಒಂದು ಬಹಳ ಪ್ರಶಾಂತವಾದಂಥ ಸ್ಥಳ. ಇಲ್ಲಿ ಬಂದು ಬೆಳಗ್ಗೆಯಿಂದ ಮ ಬೆಳಗಿನ ಸಾಯಂಕಾಲದವರೆಗೆ ನಾವು, ಈಗ ನಾನು ಚಿಕ್ಕ ಹುಡುಗನಾಗಿದ್ದಾಗದಿಂದ ಬರ್ತಾ ಇದ್ದೇನೆ. ನನಗೆ ನಾನು ಮತ್ತೆ ಸರ್ವಿ ಒಂದು ಸರ್ಕಾರಿ ಸ ಇದರಲ್ಲಿ ಸೇವೆಯಲ್ಲಿದ್ದೆ. ಆಮೇಲೆ ಈಗ ನಿವೃತ್ತಿ ಹೊಂದಿದ್ದೇನೆ. ಈಗ ಪ್ರತಿ ವಾರ ನಾನು ಮಂಗಳವಾರ ಶುಕ್ರವಾರ ಇಲ್ಲಿ ಬಂದು ಸೇವೆ ಮಾಡ್ತೇನೆ. ಅಂದರೆ ಸ್ವಯಂ ಇಚ್ಛೆಯಿಂದ ಇಲ್ಲಿ ಒಂದು ನಮಗೆ, ನಾನು ಹೇಗೂ ರಿಟೈರ್ಮೆಂಟ್ ನನ್ನ ಲೈಫ್ ನಂದು, ನಾನು ಬಂದು ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ.